With director is worth, director is good. Success of the Poorna picture direction.
ಸಾಕತ್ತಾಗಿದೆ, horror ಆಗಿದೆ, ಆ್ಯಕ್ಟಿಂಗ್ ಸೂಪರ್ ಆಗಿದೆ, ಮೂವಿ ಇಂಟ್ರೆಸ್ಟ್ ಇದೆ, ನೋಡ್ಬೋದು. ಪಕ್ಕ ಚೆನ್ನಾಗಿದೆ, ಒಳ್ಳೆ ಸ್ಟೋರಿ.
ಸಿನಿಮಾ ಮತ್ತೆ ಸಕ್ಕದಾಗೈತೆ, ಎಲ್ಲ ಬನ್ನಿ ಥಿಯೇಟರ್ ನೋಡಿ.
ಫಿಲಮ್ ಚೆನ್ನಾಗಿದೆ, ಸಸ್ಪೆನ್ಸ್ ಜಾಸ್ತಿ ಇದೆ, ಜಾಸ್ತಿ ಇದೆ ಸಸ್ಪೆನ್ಸ್. ಕನ್ನಡದಲ್ಲಿ ಒಳ್ಳೆ ಫಿಲಮ್ ಬಂದಿದೆ. ಸರಿ, thank you.
ಕತೆ ಎರಡನೇ ಪಾರ್ಟ್ ನೋಡಬೇಕು, ಇದು ಮೊದಲನೇ ಬಿಗಿನಿಂಗ್ ಅನ್ಸುತ್ತೆ. ಚೆನ್ನಾಗಿದೆ movie, enjoyed it, thank you.
Sir, ಹೇಗಿದೆ ಸರ್?
ಚೆನ್ನಾಗಿತ್ತು ಮೂವಿ, ಚೆನ್ನಾಗಿತ್ತು. ಟೈಮ್ ಬೈಸ್ ಸ್ಟೋರಿ, ಮ್ಯೂಸಿಕ್ ಮಾತ್ರ ಸೂಪರ್ ಆಗಿದೆ. ಅಜನೀಶ್ ಲೋಕೇಶ್ ಅವ್ರದ್ದು. ಪ್ರಜ್ವಲ್ ಅಂತೂ ಸಖತ್ ಆಕ್ಟಿಂಗ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಫಿಲಿಮ್.
ಸರ್, ಹೇಗಿದೆ?
ಪ್ರಜ್ವಲ್ ಸರ್ ತುಂಬ ಸಖತ್ತಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಮತ್ತು ಅದು ಹಾರರ್ ಮೂವಿ ಥರ ಇದೆ. ಒಮ್ಮೆ ದೆವ್ವಿನ ಸೀನ್ ಇದೆ, ಅದು ಬಂದು ಒಮ್ಮೆ ಸರ್ರ ಅಂತ ಬರುತ್ತೆ, ಹೋಗ್ತಾ ಇರುತ್ತೆ. ನೋಡಿದ್ರೆ ಫುಲ್ ಹಾರ್ಟ್ ಬೀಟ್ ಆಗುತ್ತೆ ನಿಮಗೆ. ಅಲ್ಲಿ ಕೂತ್ಕೊಂಡು ನೋಡೋಕ್ಕೂ ಗುಂಡಿಗೆ ಗಟ್ಟಿಯಾಗಿರ್ಬೇಕು, ಆ ಥರ ಸಿನಿಮಾ ಇದೆ. ಮತ್ತು ಡೈರೆಕ್ಷನ್ ಮಾತ್ರ ಸೂಪರ್ ಆಗಿದೆ. ಪ್ರಜ್ವಲ್ ಸರ್ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಎಲ್ಲರೂ ಎಲ್ಲರೂ ಸಪೋರ್ಟ್ ಮಾಡಬೇಕಂತ ಕೇಳ್ಕೊತಾ ಇದ್ದಾರೆ. ಧನ್ಯವಾದ, thank you.
ತುಂಬಾ ಭಯಂಕರವಾಗಿತ್ತು. ಪ್ರಜ್ವಲ್ ದೇವರಾಜ್ ಸೂಪರ್ ಆಗಿದ್ದಾರೆ.
ಜಾಸ್ತಿ ರಿಪೀಟ್ ಇತ್ತು.
ಚೆನ್ನಾಗಿದೆ ಮೂವಿ,
ಜಾಸ್ತಿ ಇತ್ತು, ಚೆನ್ನಾಗಿದೆ ಪಿಕ್ಚರು. ರಿಪೀಟ್ ಹಾಕಿ ತಿರ್ಗಾ ರಿಪೀಟ್ ಆಗ್ತಾ ಇದ್ದಾರೆ, ಪರವಾಗಿಲ್ಲ, ಚೆನ್ನಾಗಿದೆ.
ಸ್ಟೋರಿ ಎಲ್ಲ ಹೇಗೆ?
ಬೋರ್ ಅನ್ಸಿಲ್ಲ. ಅಂದ್ರೆ ಒಂದು ತಂದೆ ಮಕ್ಕಳು ಒಂದು ಬಾಂಧವ್ಯ ಯಾವ ರೀತಿ ಇದೆ ಅಂತ ತುಂಬಾ ಚೆನ್ನಾಗಿದೆ. Thank you.
Prajwal Devaraj sir evergreen artist. ಅವಾಗ ಹೇಗಿದ್ರು ಇವಾಗ ಹಾಗೇ ಇದ್ದಾರೆ. Nice, nice acting, thank you.